ಇನ್ನು BMRCL ವ್ಯವಸ್ಥೆಗೆ ಪ್ರಯಾಣಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕಾರಣ ಕೇಳಿದ್ರೆ ಟೋಕನ್ ಕೊಡ್ತಾ ಇಲ್ಲ ಅಂತ ಹೇಳಿ. ಮೆಟ್ರೋ ಪ್ರಯಾಣಕ್ಕೆ ಟೋಕನ್ ಕೊಡೋರೇ ಇಲ್ಲದಂತಾಗಿದೆ. ಮೆಟ್ರೋ ಪ್ರಯಾಣಕ್ಕೆ ಟೋಕನ್ ಬೇಕು, ಬಟ್ ಯಾರು ಕೊಡ್ತಾ ಇಲ್ಲ ಅಂತ, ಜನ ಇಲ್ಲ ಅಂತ ಅವ್ಯವಸ್ಥೆಗೆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಮೆಟ್ರೋ ಪರ್ಪಲ್ ಲೈನ್ನಲ್ಲಿ ಸಿಬ್ಬಂದಿಗಳ ಕೊರತೆ ಎದುರಾಗಿದೆ. ಸಿಬ್ಬಂದಿ ಕೊರತೆಯಿಂದಾಗಿ ಟೋಕನ್ ಪಡೆಯಲು ವಿಳಂಬವಾಗ್ತಾ ಇದೆ. ಕೆಲಸಕ್ಕೆ ಹೋಗುವವರಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಸಂಕಷ್ಟ ಎದುರಾಗಿದೆ. ಟೋಕನ್ಗೆ ಕ್ಯೂ ನಿಲ್ಲೋದ್ರಲ್ಲೇ ಟೈಮ್ ಆಗ್ತಾ ಇದೆ. ಇನ್ನು ಕೆಲಸಕ್ಕೆ ಹೇಗೆ ಹೋಗೋದು ಅನ್ನೋದು ಪ್ರಶ್ನೆ. ಸಮಸ್ಯೆಯನ್ನ ಬಗೆಹರಿಸುವಂತೆ BMRCLಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಕ್ಯೂವನ್ನು ನಿಂತ್ಕೊಂಡಿದ್ದಾರೆ ಅಂತ ಹೇಳಿ. ಜನ ಇಲ್ಲ ಅಂತ ಅಂದರೆ ಸಿಬ್ಬಂದಿ ಕೊರತೆ ಅಂತ. ಸಿಬ್ಬಂದಿ ಕೊರತೆ ಇದೆ, ಹೀಗಾಗಿ ಟೋಕನ್ ಕೊಡೋರು ಒಬ್ಬರೋ ಇಬ್ಬರೋ ಇದ್ದಾರೆ, ಬಟ್ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಇದೆ, ವಿಳಂಬವಾಗ್ತಾ ಇದೆ. ಈ ರೀತಿಯಾಗಿ ವಿಳಂಬವಾಗ್ತಾ ಇದ್ರೆ ಟೈಮ್ ಸರಿಯಾಗಿ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುತ್ತಾ? ಆಗಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಸಂಕಷ್ಟ ಎದುರಾಗುತ್ತೆ. ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪ್ರತಿ ಬಾರಿ ಕೂಡ ಈ ಟಿಕೆಟ್ ರೇಟನ್ನು ಜಾಸ್ತಿ ಮಾಡ್ತಾರಲ್ವಾ, ನಮ್ಮ ಮೆಟ್ರೋ ನಮ್ಮ ಮೆಟ್ರೋ ಅಂತ ಹೇಳಿ ಟಿಕೆಟ್ ರೇಟ್ ಜಾಸ್ತಿ ಮಾಡೋಕ್ಕಾಗುತ್ತೆ, ಸಿಬ್ಬಂದಿಯನ್ನ ತೆಗೆದುಕೊಳ್ಳೋಕ್ಕೆ ಆಗಲ್ವಾ, ಸಿಬ್ಬಂದಿಯನ್ನ ಹೆಚ್ಚಿಗೆ ತೆಗೆದುಕೊಳ್ಬೇಕಿತ್ತಪ್ಪ ಅಂತ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಸಿಬ್ಬಂದಿ ಯಾಕಿಲ್ಲ, ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸದ್ಯ BMRCL ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಕ್ಯೂ ನಿಂತ್ಕೊಂಡಿದ್ದಾರೆ ಅಂತ. ನೋಡಿ, ಪೀಕ್ ಅವರ್ ಅಂತ ಇರುತ್ತೆ ಬೆಂಗಳೂರಲ್ಲಿ. ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 10 ಗಂಟೆವರೆಗೂ ಕೂಡ ಪೀಕ್ ಅವರ್ ಅಂತ. ಅಂದರೆ ಜನರು ಕೆಲಸಕ್ಕೆ ಹೋಗೋರು ಇರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ, ಬೇರೆ ಕಡೆ ಹೋಗೋರು ಇರ್ತಾರೆ. ಈ ಟೈಮಲ್ಲಿ ಸಾಕಷ್ಟು ಜನರು ಮೆಟ್ರೋವನ್ನು ಅವಲಂಬಿಸಿರ್ತಾರೆ. ಬಟ್ ಮೆಟ್ರೋ ಅವಲಂಬನೆ ಸರಿ, ಟೋಕನ್ ಕೊಡೋರೇ ಇಲ್ಲ, ಟೈಮ್ ಸರಿಯಾಗಿ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ಯಾವ ಪುರುಷಾರ್ಥಕ್ಕೆ ಮೆಟ್ರೋ ಬೇಕು ಅಂತ ಜನರು ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.